ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡೆ. ಇವತ್ತಿನ ವೀಡಿಯೋ ನಾನು ಕೈ ತೋಟ ನಾನು ಯಾವ ರೀತಿ ನಾನು ಸೊಪ್ಪು ಹಾಕುವಂಥ ಮೆಥಡ್ ಯಾವ ರೀತಿ ಚೇಂಜ್ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತಂದೇಳಿ ನಿಮಗೆ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನು ಹಾಕುವಂಥ ವೀಡಿಯೋಗಳು ನಿಮಗೆ ತುಂಬ ಇಷ್ಟ ಆಗ್ತವೆ. ಹಾಗೆ ನೀವು ಕೂಡ ನಿಮ್ಮದು ತೋಟ ಇದ್ದರೆ ಅಥವಾ ಮನೆಯಲ್ಲಿ ಜಾಗ ಇದ್ದರೆ ಈ ರೀತಿ ಏನಾದರೂ ನಿಮ್ಮ ಮನೆಯಲ್ಲಿ ಉಳಿದಿದ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಂಚು ಏನಾದರೂ ಮನೆಯಲ್ಲಿ ಸುಮ್ಮನೆ ಇದ್ದರೆ ಅಂದರೆ ನಿಮಗೂ ಜಾಗ ಇತ್ತು, ಈ ರೀತಿ ಕೂಡ ನೀವು ಹಾಕಿ ಮಾಡ್ಕೋಬೋದು. ಸೊಪ್ಪನ್ನು ಅಥವಾ ತರಕಾರಿ ಈ ರೀತಿ ಕೂಡ ನೀವು ಮನೆಯಲ್ಲಿ ಅಥವಾ ನಿಮ್ಮ ತೋಟ ಇದ್ದರೆ ಈ ರೀತಿ ಕೂಡ ಮಾಡ್ಬೋದು. ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತಂದೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಪ್ರಿಪ್ರೇಷನ್ ಯಾವ ರೀತಿ ಮಾಡಿದೆ, ಯಾವ ರೀತಿ ನಾವು ಮುಂಚೆಗಿಂದನೇ ಯಾವ ರೀತಿ ಕೈ ತೊಗೋಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಹೇಗೆ ಮಾಡಿದ್ದೀನಿ, ಹೆಂಗಿದೆ ಅಂತಂದೇಳಿ ನೋಡ್ಕೊಂಬನ್ನಿ, ಆಯಿತಾ?
ಹಲೋ ನೋಡಿ ಫ್ರೆಂಡ್ಸ್, ನಾವು ಏನು ಮಾಡ್ತಾಯಿದ್ದೀವಿ, ಹಂಚನ್ನು ಉಪಯೋಗಿಸಿ ಇದರಿಂದ ಏನು ಉಪಯೋಗ, ಇದಕ್ಕೆ ಹೇಗೆ ಹಾಕ್ತಾಯಿದ್ದೀವಿ ಅಂದರೆ, ನಾವು ಸೊಪ್ಪು ಬೆಳೆಯೋಕ್ಕೆ ಈ ರೀತಿ ಬೆಡ್ ಥರ ಮಾಡ್ತಾಯಿದ್ದೀವಿ. ಈಗ ಈ ಥರ ಬೆಡ್ಗಳೆಲ್ಲ ಬರ್ತಾವಲ್ಲ, ಆ ರೀತಿ ಮಾಡಬೇಕಾದ್ರೆ ಸುಮ್ಮನೆ ತುಂಬಾ ದುಡ್ಡು ಖರ್ಚು ಮಾಡಿಕೊಂಡು ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಮಾಡೋದು ತುಂಬಾ ಬೆಟರ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನಾವು ಬೆಳೆದಿರುವಂಥ ಸೊಪ್ಪಿಗೆ ಏನು ಮಾಡ್ತೀವಿ, ಈಗ ನಾನು ಮಾಡ್ತಾಯಿದ್ನಲ್ಲ ಫಸ್ಟು, ಅದಕ್ಕೇನಾಗ್ತಾಯಿತ್ತು ಅಂದರೆ ತುಂಬ ಕಸ ಬೆಳೆದು ಬಿಡೋದು. ಈಗ ಮೊದಲೆಲ್ಲ ತೋರಿಸ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ, ಅಲ್ಲೇ ಇದೆ ನೋಡಿ ಎಷ್ಟು ಕಸ ಬೆಳೆದಿದೆ, ಅದ್ರಾಗ ಸೊಪ್ಪು ಕಾಣೋದಿಲ್ಲ, ಆ ರೀತಿ ಕಸ ಬೆಳೆದ್ಬಿಟ್ಟಿದೆ. ಇದು ನಾವು ಹಂಚು ಹಾಕೋದ್ರಿಂದ ಈ ಸೈಡಲ್ಲಿ ಏನು ಅಡ್ಜಸ್ಟ್ ನಾವೇನು ಹೊಂದ್ಸಿರ್ತೀವಲ್ವ, ಅದರಿಂದ ಅಲ್ಲಿ ತಡೆಯುತ್ತೆ ಅದು. ಹಾಗಾಗಿ ನಾವು ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದು ಒಂದು ಒಳ್ಳೆ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ನೀವು ಕೂಡ ಯಾರಾದರೂ ತೋಟ ಮಾಡ್ತಾಯಿದ್ರೆ ಈ ರೀತಿ ಕೂಡ ನೀವು ಮಾಡ್ಕೋಬೋದು. ನಾನೆಲ್ಲ ಗೊಬ್ಬರ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ನೀರು ಬಿಟ್ಟು ಗೊಬ್ಬರ ಎಲ್ಲ ಹಾಕಿ ಒಂದಿನ ನೀರು ಬಿಟ್ಟು ಅದನ್ನು 2 ದಿನ ಗ್ಯಾಪ್ ಕೊಡ್ತೀನಿ. ಮಣ್ಣಲ್ಲಿ ಎಲ್ಲ ಅಡ್ಜಸ್ಟ್ ಆಗಬೇಕು. ಆ ರೀತಿ ನಮಗೆ ಭೂಮಿಗೆ ಒಂದು ಸ್ವಲ್ಪ ಫಲವತ್ತತೆ ಬೇಕು ಸೊಪ್ಪು ಬೆಳೆಯೋಕ್ಕೆ. ಈ ರೀತಿ ನಾನು ಮಾಡ್ತಾಯಿದ್ದೀನಿ. ಈ ಗೊಬ್ಬರ ಬಿಟ್ಟರೆ ಇನ್ಯಾವುದೂ ಹಾಕೋದಿಲ್ಲ. ನಾವು ಆರ್ಗಾನಿಕ್ಕಾಗಿ ಮಾಡೋದಂಥ ಸೊಪ್ಪು ನಾವು ಏನು ಮಾಡ್ತೀವಿ ಅಂದರೆ, ಈ ಕುರಿ ಗೊಬ್ಬರ ಮತ್ತು ಕಪ್ಪು ಗೊಬ್ಬರ ಬರುತ್ತಲ್ಲ, ಆ ಗೊಬ್ಬರನ ಹಾಕ್ತಾಯಿರೋದು. 2 ಗೊಬ್ಬರ ಬಿಟ್ಟರೆ ಇನ್ಯಾವ ಗೊಬ್ಬರನೂ ಹಾಕಲ್ಲ. ಆದಷ್ಟಾಗಿ ಏನಾದರೂ ಹುಳ ಪಳ ಆಯಿತು ಅಂದರೆ ಜೀವಾಮೃತ ಬಿಡ್ತೀವಿ, ಇಲ್ಲಾಂದರೆ ಬೇವಿನ ಎಣ್ಣೆ ಹೊಡಿತೀವಿ. ಅದೆಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಆರ್ಗ್ಯಾನಿಕ್ಕಾಗಿ ಮಾಡುವಂಥದ್ದು. ನಾವು ಈ ರೀತಿ ಸೊಪ್ಪು ಬೆಳೆಯೋದ್ರಿಂದನೇ ತುಂಬಾ ಉಪಯೋಗ ಅಂತ ಹೇಳ್ಬೋದು. ನಾನು ಈ ವಿಡಿಯೋ ಮಾಡ್ತಾಯಿರೋ ಉದ್ದೇಶ ಇಷ್ಟೇ, ಎಲ್ರಿಗೂ ಯಾರಾದರೂ ಸೊಪ್ಪು ಬೆಳೀತಾ ಇದ್ದವ್ರಿಗೆ ಒಳ್ಳೆ ಒಳ್ಳೆಯ ಇನ್ಫಾರ್ಮೇಷನ್ನು. ಮತ್ತು ಹಂಚಿದ್ರೆ ಈ ರೀತಿ ಮಾಡ್ಕೋಬೋದು, ಇಲ್ಲ ವೇಸ್ಟ್ ಹಂಚುಗಳು, ಒಡೆದಿರೋ ಹಂಚುಗಳನ್ನು ಮಾರ್ತಾ ಇರ್ತಾರೆ, ಅಲ್ಲಿ ಕೂಡ ತಂದುಬಿಟ್ಟು ಮಾಡ್ಬೋದು. ಸ್ವಲ್ಪ ಕಷ್ಟ ಆಗುತ್ತೆ, ಒಂದ್ಸಲ ಕಷ್ಟಪಟ್ಟರೆ ಮತ್ತೊಂದು ಸಲ ನೀವೇನು ಮಾಡಬೇಕಂಥದ್ದೇನಿಲ್ಲ, ಒಂದು ಸಲ ಮಾಡಿದರೆ ಆಯಿತು, ಅದೇ ಮುಂದಿನ ಸಲ ನಾವು ಅದನ್ನೇ ಮಾಡ್ಕೋಬೋದಾಗಿದೆ. ಈ ರೀತಿ ಕೂಡ ನೀವು ಕೂಡ ಮಾಡ್ಕೋಬೋದು. ಯಾರಾದರೂ ತೋಟ ಮಾಡ್ತಾಯಿದ್ರೆ, ಮನೆ ಹಿಂದ್ಗಡೆ ಜಾಗ ಇದ್ದರೆ, ನೀವು ಏನೋ ಬೆಡ್ ತರಿಸಿ ಸುಮ್ಮನೆ ಕಷ್ಟಪಡೋದಕ್ಕಿಂತ ಈ ರೀತಿ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇದಿಷ್ಟೇ ಇವತ್ತಿನ ವಿಡಿಯೋ. ನಿಮಗೆಲ್ಲ ನಾನು ಹೇಳಿರುವಂಥದ್ದು ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀನಿ ಎಲ್ರಿಗೂ. ರೈತರಿಗೆ, ನಮ್ಮ ರೈತರಿಗೆ ಎಲ್ರಿಗೂ ಉಪಯೋಗ ಆಗುತ್ತೆ, ಜಾಗ ಇದ್ದವ್ರಿಗೆ ಎಲ್ರಿಗೂ ಉಪಯೋಗ ಆಗುತ್ತೆ. ಒಂದು ಒಳ್ಳೆಯ ಐಡಿಯಾ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಮಾಡ್ಕೋಬೋದು, ಮಾಡಿ ನೋಡಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಕೇಳ್ಕೊತೀನಿ, ಆಯಿತಾ? Thank.
Video ನಿಮಗೆ ಇಷ್ಟ ಆಯಿತಾ, ಹೇಗೆ ಅನಿಸ್ತು ಅಂತಂದೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಯಾರೆಲ್ಲ ಪೂರ್ತಿ ನೋಡಿದರೆ ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಂದು. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಸೊಪ್ಪನ್ನು ಯಾವ ರೀತಿ ಹಾಕಿದೆ, ಯಾವ ರೀತಿ ಇಲ್ಲ ಅನ್ನೋದ್ರ ಬಗ್ಗೆ, ಮತ್ತು ಅಲ್ಲಿ ಬೀಜ ಯಾವ ರೀತಿ ಹಾಕ್ತಾ ಇದ್ದೀನಿ, ಮತ್ತು ಎಷ್ಟು ಮಡಿಗಳು ಮಾಡಬೇಕು ಅಂತ ಹೇಳಿದ್ದೀನಿ, ತಿಳಿಸಿದ್ದೀನಿ ಆಲ್ರೆಡಿ ಕೂಡ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ.